Hyderabadi green chicken ಮಾಡ್ತಾಯಿದ್ದೀನಿ. chicken ಮ್ಯಾರಿನೇಷನ್ ಮಾಡೋದಕ್ಕೆ ಒಂದೂವರೆ ಕೆ ಜಿ chicken ತೊಗೊಂಡಿದ್ದೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಎರಡು ಸ್ಪೂನ್ ಹಾಕ್ತಾಯಿದ್ದೀನಿ. ನಿಂಬೆ ರಸ ಒಂದು ಹೋಳು ಹಾಕ್ತಾಯಿದ್ದೀನಿ. ಅರಿಶಿನ ಅರ್ಧ ಸ್ಪೂನು, ಧನಿಯಾ ಪೌಡರು ಒಂದು ಸ್ಪೂನು, ಮೆಣಸು ಪೌಡರು ಒಂದು ಸ್ಪೂನ್ ಹಾಕ್ತಾಯಿದ್ದೀನಿ. ಗರಂ ಮಸಾಲ ಅರ್ಧ ಸ್ಪೂನು, ಮೊಸರು ಒಂದು ಕಪ್ ಹಾಕ್ತಾಯಿದ್ದೀನಿ. ಮಿಕ್ಸ್ ಮಾಡಿ ಇಡೋಣ. ಒಂದು ಹಾಫ್ ಆನ್ ಅವರ್ ಇಟ್ಬಿಡೋಣ. ಇದು ರುಬ್ಕೊಳೋದಕ್ಕೆ ಒಂದು ಇಪ್ಪತ್ತು ಗೋಡಂಬಿ ತೊಗೊಂಡಿದ್ದೀನಿ, ಇಪ್ಪತ್ತು ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ಅರ್ಧ ಕಟ್ಟು, ಪುದೀನ ಒಂದು ಇಡಿಯಷ್ಟು, ಈರುಳ್ಳಿ ಬ್ರೌನ್ ಆನಿಯನ್ನು ಒಂದು ಐದು ಈರುಳ್ಳಿ ತೊಗೊಂಡು ಚೆನ್ನಾಗಿ ಕೆಂಪಗೆ ಹುರ್ಕೊಂಡಿದ್ದೀನಿ, ಫ್ರೈ ಮಾಡಿರೋ ಆನಿಯನ್ನು. ಇದಿಷ್ಟು ರುಬ್ಕೊಳ್ಳೋಣ. ಈಗ ನುಣ್ಣಗೆ ಪೇಸ್ಟ್ ಮಾಡ್ಕೊಳ್ಳೋಣ. ಒಗ್ಗರಣೆಗೆ ಎಣ್ಣೆ ಹಾಕ್ತಾಯಿದ್ದೀನಿ, ಎರಡು ಸ್ಪೂನ್ ಎಣ್ಣೆ, ಒಂದು ಈರುಳ್ಳಿ, ಮ್ಯಾರಿನೇಟ್ ಮಾಡಿರೋ chicken ಹಾಕ್ತಾಯಿದ್ದೀನಿ. ರುಬ್ಬಿರೋ ಮಸಾಲೆ ಹಾಕ್ತಾಯಿದ್ದೀನಿ. ಸ್ವಲ್ಪ ಕಸೂರಿ ಮೇಥಿ ಹಾಕ್ತಾಯಿದ್ದೀನಿ. ಸಾಕಾಗಿದೆ, ಸ್ಟವ್ ಆಫ್ ಮಾಡೋಣ.